ನಾಳೆ ಬರ್ತೀಯ, ನಾಳಿದ್ ಬರ್ತೀಯ, ಕರೆಕ್ಟ್ ಆಗಿಲ್ಲ.
ನಾಳೆ ನೈಟ್ ಅಂದ್ರೆ ಅದೇ ಬೆಳಗ್ಗೆ ಆಯ್ತು, ನಾನು ನಾಡಿದ್ದು ಆಯ್ತು.
ಎಲ್ಲಿದ್ಯಾ ಅಂತ ಹೇಳ್ತೀಯ ಹಂಗೇನೆ?
ಎಲ್ಲಿದ್ಯಾ? ನಾನ್ ನೀ ಕಂಡಿಡಿ, ನಿನಗೆ ಯಾಕೆ ಹೇಳ್ಬೇಕು ನಾನು?
ಕಂಡಿಡ್ತಾ ಇದೀವಿ ನಾನು ಅಷ್ಟೇ, ಸ್ವಲ್ಪ ತಗೊಂಡೆ ಕಂಡಿಡಿತಾ ಇದೀರಿ. ಬರೋಷ್ಟೊತ್ತಿಗೆ ಕಂಡು ಹೇಳ್ತೀನಿ, ಕೋಟ್ ರೆಡಿ ಇಟ್ಕೊಂಡಿರೋ.
ಕಂಡಿಡಿ ನೋಡೋಣ. ಆಯ್ತಪ್ಪ. ಮತ್ತೆ ಇನ್ನೇನಪ್ಪ ಶ್ರೇಯಸ್ ಸಮಾಚಾರ?
ಸರ್ ಏನಿಲ್ಲ ಸರ್, ಅದೇ ಸರ್, ನಾನು ಮುದ್ದನ್ಮೇಗೌಡರು ರಿಲೇಟಿವೇ ಸರ್. ನಿಮ್ಮ ಅವಾಗೆಲ್ಲ. ಸರ್ ನಮಸ್ಕಾರ ಸರ್, ಶ್ರೇಯಸ್ ಅಂತ.
ಏನಪ್ಪ ಶ್ರೇಯಸ್?
ಸರ್ ನಮಸ್ಕಾರ sir, happy new year sir.
ಏನು ಬರ್ಲೇ ಇಲ್ಲ, ನೋಡ್ಲೇ ಇಲ್ವಲ್ಲ. ಗೊತ್ತು ಗೊತ್ತು ಹೇಳು.
ಅವಾಗ ಎಲೆಕ್ಷನ್ ಟೈಮಲ್ಲಿ ಅದೇ ಟಿಕೆಟ್ ತಪ್ಪಿದಾಗಲೂ ನೀವೆಲ್ಲ ಮನೆಗೆ ಬಂದಿದ್ರಿ, ನಾನು ಜೊತೆಲೇ ಇದ್ದೆ ಸರ್ ಅವಾಗ. ಮೊನ್ನೆ ಅವ್ರ ತಾಯಿ ತಾಯಿ ಸತ್ತಾಗ ಅಲ್ಲೇ ಇದ್ದೆ. ನಾವು ಆ ಸೈಡ್ ಬಂದು ಮಾತಾಡ್ಸೋಷ್ಟ್ರಲ್ಲಿ ನೀವು ಹೊರಟ್ಬಿಟ್ರಿ ಸರ್. ನಮ್ಮ ತಾಯಿನ ಮಾತಾಡ್ಸಿದ್ರಿ ಸರ್ ನೀವು, ನಮಸ್ಕಾರ ಮಾಡಿದ್ರಿ ನಮ್ಮ ತಾಯಿನ.
ನಾನು ಅದನ್ ಕೇಳ್ದೆ, ಯಾರಣ್ಣ ಅದು ಅಂತ.